ಚನಕ ಚನಕ ಬಾಲಿ ಬಾಲಿ. ಓಹೋ, ಏನವ, ಏನು ಕಾಳಕ? ಹ್ಮ್, ಏನೂ ಇಲ್ಲ ಕನಕ. ಇವ ತಿಥಿಗೆ ಹೋಗಿದ್ದ, ಆ, ಗಂಗೆ ಗಂಡನ ತಿಥಿಗೆ. ಹ್ಞೂ, ಹೋಗಿದ್ನಲ್ಲ, ನೀನ್ಯಾಕೆ ಬರ್ನಿಲ್ಲ? ಅಯ್ಯೋ, ನಾನು ಅಕ್ಕ ಇಲ್ಲಿ ಮನೆಗೆಲ್ಲವ ಪಾರಿಂಗಿಂತವ ಗಿಳಿ ಗಿಡವ ಆರ್ಡ್ರ್ ಮಾಡಿದ್ನ, ಗಿಡಗಳೆಲ್ಲ ಪಾರಿಂಗಿಂದ ಬರ್ತಿದ್ದೋ, ಅದನ್ನ ಇಳಿಸ್ಕೋಬೇಕಾಗಿತ್ತಲ್ಲ. ಇನ್ನು ನಾನು ಮನೆ ಇರ್ಬೇಕಾರೆ ಅಂದ್ಬಿಟ್ಟು ಉಳ್ಕೊಂಡೆ ಕನಕ. ಆ, ಇನ್ನೇನು ನಾನು ಸುದ್ದಿ ಏನಾರು ಅಂತಿದ್ರೆ ನಿನ್ನ ಸುದ್ದಿ ಯಾಕೆ ಅಂದರು? ಅಲ್ಲ ಕನಕ, ನಾನೊಂದು ಲಕ್ಷ ನನ್ನ ಪಿ ಎ ಕೈ ಕೊಟ್ಟು ಕಳ್ಸಿದ್ನಲ್ಲ, ನನ್ನ ಸುದ್ದಿ ಏನು ಮಾತಾಡ್ಲಿಲ್ವ ಅಲ್ಲಿ? ಆ, ತಿಥಿ ದಿವಸ ಏನುವೆ ತಿಥಿಯ ಪ್ರಾಯೋಜಕರು ಕಾಳಿ ಗಿಳಿ ಅಂತ ಏನು ಅನ್ನಿಲ್ವೇ? ನೀನು ಸುದ್ದಿನೇ ಎತ್ತನಿಲ್ಲ ಯಾರು ಅಪ್ಪ ಅಲ್ಲಿ ಯಾರು ಎತ್ತದ ನಿನ್ ಸುದ್ದಿಯ? ನೀನು ಕಾಸು ಕೊಟ್ಟಿದ್ದೆ? ಹ್ಞೂ ಕನಕ, ಕಾಸು ಕೊಟ್ಟಿದೆ, ಒಂದು ಲಕ್ಷ ಕೊಟ್ಟು ಕಳ್ಸಿದೆ, ಹೇಳ್ಬೇಡ್ದವ್ರು. ಅದೇನೋ ಕಾಣಕನವ, ಯಾವ ಸುದ್ದಿನೂ ಇಲ್ಲ ಏನೂ ಇಲ್ಲ. ನಾನು ಅಲ್ಲೇ ಹೋಗೋದು ಹೊಸಿ ಲೇಟ್ ಆಯಿತು. ಅಲ್ಲೇ ಗುರು ತಕೋಗಿ ಪೂಜೆ ಬರ್ತಿದ್ರು, ಅಷ್ಟೊತ್ತಿಗೆ ಹೋದೆ ನಾನು. ಹೋಗಿ ಧೂಪ ಗೀಪ ಹಾಕ್ಬಿಟ್ಟು ಇಲ್ಲಿ ನನಗೆ ಬೋಂಡ ಮಾಡಿಸ್ಕೊಂಡು ಹೋಗಿದ್ದೆ ಎಡೆಗೆ ಅಂದ್ಬಿಟ್ಟು, ಹಣ್ಣು ತಕೊಂಡು ಹೋಗ್ಬಿಟ್ಟು ಕೊಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಊಟ ಮಾಡ್ಕೊಂಡು ಇನ್ನು ಉಳ್ಕೊಳ್ಳಿಲ್ಲ, ಎಲ್ಲ ಉಳ್ಕೊ ಉಳ್ಕೊಂತಿದ್ರು, ಉಳ್ಕೊಳ್ಳಿಲ್ಲ. ಕಾಡ್ದು ಬಂದೆ ಕನಕ, ಅಲ್ಲಿ ಏನು ಕೆಲಸ ಅಂದ್ಬಿಟ್ಟು. ಒಟ್ಟು ನಿನ್ನ ಸುದ್ದಿ ಯಾರು ಎತ್ತಿಲ್ಲ ಕಣವ. ಅದೇ ಮುಂದಾಗ ಮಾತಾಡ್ಕೊಂಡಿದ್ರು ಬಿಟ್ಟಿದ್ರು ಗೊತ್ತಿಲ್ಲ, ಏನೂ ಇಲ್ಲ. ಹ್ಮ್. ಅಲ್ಲ ಕಂಚನಕ, ಹೇಳ್ತೀಯಲ್ಲ ಮುಂಡ್ಯಾರ್ಗೆ ನೀ ಎತ್ ಬೇಡ್ವಾ? ನಾನು ಅವತ್ತು ಸತ್ತೋಯ್ತು ಅಂತ ಗೊತ್ತಾಯ್ತಲ್ಲ, ಅವತ್ತು ಎಲ್ಲ ಹೋಗಿದೆ, ಇಲ್ಲಿ ತಿತ್ತಿಲ್ಲ. ವಾರ ದೇಶಕ್ಕೆ ಹೋಗಿದ್ನ, ಅಲ್ಲಿಗೆ ಸುದ್ದಿ ಬತ್ತು ಸತ್ತೋಗದೆ ಅಂತ. ಅಯ್ಯೋ ತಾಡು, ಈಗ ಓದುತ್ತಾನೆ ಹಣ ಮಕ ನೋಡ್ದಂಗೆ ಅದ ಅಂದ್ಬಿಟ್ಟು ಅಲ್ಲಿಗೆ ಬಂದ್ಮೇಲೆ ಹೋಗಿ ಮಾತಾಡ್ಸ್ದೆ ಕನಕ. ಮಾತಾಡ್ಸ್ಕೊಂಡು ಕೈಲಿ ಕಾಸು ತಿತ್ತಿಲ್ಲ. ಕೇರ್ನಗರಕ್ಕೆ ಮದುವೆ ಹೋಗಿದ್ನಲ್ಲ ಅವತ್ತು, ಇದ್ದಿದ್ದೊಂದು ಲಕ್ಷ ಮುಯ್ಯಿ ಹಾಕ್ಬಿಟ್ಟಿದ್ನಲ್ಲ. ಅಯ್ಯೋ ಕಾಸ ತರ್ನೇವಲ್ಲ ಅನ್ಕೊಂಡು ನಾನು ಸುಮ್ಮ ಬಂದ. ಬಂದಾದ್ಮೇಲೆ ನಾನು ಪಿ ಎ ಕೈ ಕೊಟ್ಟು ಕಳ್ಸಿವ್ನಿ. ಆ ಗುರ್ಸಟ್ಟಿವ್ರು ಹೇಳ್ಬೇಡ್ದಕ್ಕ, ಇಸ್ಕೊಂಡು ತಿಂದ್ಮೇಲೆ ತಿಂದೆ ಅಂತ ಹೇಳ್ಬೇಡ್ದೆ. ಆಮೇಲಿಂದ ಅವತ್ತು ಆ, ತಿಥಿ ಕಾರ್ಡ್ ಕೊಟ್ಬಿಟ್ಟು ಹೋದ್ರಲ್ಲ ಅಷ್ಟೇ ಕನಕ, ಇಲ್ಲಿ ಫೋನ್ ಮಾಡಿಲ್ಲ ಏನೂ ಇಲ್ಲ. ಒಂದು ಲಕ್ಷ ದುಡ್ಡಿಗೇನು ಬೆಲೆ ಇಲ್ವೇ? ಅಯ್ಯೋ ನಿನ್ಗೆ ಅಂತ್ಯವರೇ ಕಾಣೋದಕ್ಕಂತ ಹಾಕು, ನಮ್ಮಂತರ್ ಕಂಡಾರ ನಿನಗೆ ದೊಡ್ಡ ದೊಡ್ಡವ್ರೆ ಹುಡಿಕತ್ತೀಯ ನೀನು ನಿನ್ ತಕ್ಕನಾಗಿ, ನಮ್ಮಂತ ಬಡವ್ರು ಎಲ್ಲಿ ಕಂಡರು? ಅಯ್ಯೋ ನಿನ್ಗಾರು ಕೊಟ್ಟಿದ್ರೆ ನೆನ್ಸ್ಕೊಳಕಾರು ನೆನ್ಸ್ಕತ್ತಿದೆ. ಆ ಲೋಪರ್ ಗುಡ್ಸಟ್ಟಿರು ಅದನ್ನ ನೆನ್ಸ್ಕೊಳಕಿಲ್ಲ ಕತ್ತ ಹಾಕು. ಅಲ್ಲ ಕೊಟ್ಟಿರೋದಾರು ಕೊಟ್ಟವ್ರೆ ಅಂತ ಅನ್ಬೇಡ್ದ, ಸರಿ ಅದಾರು ಕತ್ತ ಹಾಕು. ಹ್ಞೂ ನೋಡು, ಒಂದು ಫೋನ್ ಮಾಡಿಲ್ಲ ಕಾರ್ಡ ಹೆಂಗೆ ಎಲ್ರಿಗೂ ಕೊಡಂಗೆ ಕೊಟ್ರು ನನಗೆ. ನನಗೆ ಒಂಚೂರು ವಿಶೇಷವಾಗಿ ಹ್ಮ್, ತಿಥಿಗೆ ಒಂಚೂರು ಕರಿಬೇಕು ಅನ್ನೋದು ಗೊತ್ತಾಕಿಲ್ವಕ್ಕ? ಹಾಂ, ಒಂದು ಸೀರೆಯವ್ರ ಅವಕ್ಕೆ ತಂದು ಅರ್ಶಿನ ಕುಂಕುಮ ಕೊಟ್ಟು ತಿಥಿ ಕರಿಬೇಕು ಅಂತ ಗೊತ್ತಾಕಿಲ್ವಾ? ತಿಥಿಗೆ ಅರ್ಶಿನ ಕುಂಕುಮ ಕೊಟ್ಟು ಕರ್ದಾರಕ, ನಿನ್ ದಡ್ಡಿಯ ನೀನು, ದಡ್ಡಿಯ ಜಾಣಿಯ ನೀನು, ಅರ್ಶಿನ ಕುಂಕುಮ ಕೊಡೋದು ಬೇಡ. ಫೋನ್ ಮಾಡಾರು ಹೆಂಗೆ ಕೊಡಕ್ಕೆ ಬಂದಿರ್ತಾನೆ, ಯಾರು ಬಂದಿದ್ದು ಕೊಡಕ್ಕೆ? ಇವನು ಅದೇ ಗಂಗೆ ನಾದ್ನಿ ಗಂಡ ಬಂದಿದ್ದ, ಅವನು ಮಾಮೂಲಿ ಎಲ್ರು ಕೊಡಂಗೆ ತಿಥಿ ಕಾರ್ಡ್ ಕೊಟ್ಬಿಟ್ಟು ಹೋದ. ಇನ್ನು ಅವ್ರು ಯಾರು ಹೆಂಗಸ್ರುಗಳು ಒಂದು ಫೋನ್ ಮಾಡಬೇಡ್ದ? ಒಂದು ಲಕ್ಷ ರೂಪಾಯಿ ಕೊಟ್ಟಿನಿ, ಅವರು ಸರಿ ಅದರ ಕಥ ಹಾಕು. ನಾನು ತಿಥಿ ಕಾರ್ಡ್ಗೆ ನನ್ನ ಹೆಸರು ಹಾಕಿಸ್ತಾರೆ ಅಂತ ನಾನು ಅನ್ಕೊಂಡಿದ್ದೆ ಕನಕ. ನೋಡಿದ್ರೆ ತಿಥಿ ಕಾರ್ಡಲ್ಲೂ ನನ್ನ ಹೆಸರಿಲ್ಲ. ಒಂದು ಲಕ್ಷ ದುಡ್ಡು ಕೊಟ್ಟಿನಿ, ಒಂದು ಕಾರ್ಡ್ಗೆ ಒಂದು ಹೆಸರು ಹಾಕ್ಸ್ಕೊಳಕ್ಕಾಯ್ತಿತ್ತಿಲ್ವ? ಎಂಥ ಬುದ್ಧಿ ಕಲ್ತವ್ರು ನೋಡು ಮತ್ತೆ. ಒಂದು ಲಕ್ಷ ರೂಪಾಯಿ ದುಡ್ಡು ಕೊಟ್ಬಿಟ್ಟು ನಾನು ಒಂದು ತಿಥಿ ಕಾರ್ಡ್ಗೊಂದು ಹೆಸರು ಹಾಕಿಲ್ಲ ಅಂದರೆ ಎಂಥ ನನ್ನ ಮಕ್ಳು ಇರ್ಬೇಕು ಅವರು ಅಂತ. ಯಾಕ ಕಳಕ ನಿನಗೆ ತಲೆ ಕೆಟ್ಟೋಗಿದ್ದದ? ಸತ್ತೋಗಿರೋ ನಿನ್ನ ಗಂಡ, ನಿನ್ನ ಗಂಡ ಇಲ್ಲ ನಿನ್ನ ಯಾರು ಏನಾಗಬೇಕು ನಿನಗೆ? ನಿನ್ನ ಹೆಸ್ರು ಯಾಕೆ ಹಾಕ್ಸಾರು? ಸುಖಗಮನ ಬಯಸುವವರು ಅಂದ್ಬಿಟ್ಟು ಹಾಕ್ಸಾರಕ ಕಾಳಮ್ಮ ಅಂದ್ಬಿಟ್ಟು ಕಾರ್ಡ್ಗೆ ಹೆಸರು ಹಾಕ್ಸಕ್ಕಾಯ್ತಿತ್ತಿಲ್ಲ. ತಿಥಿ ಕಾರ್ಡ್ಗೆ ಒಂದು ಲಕ್ಷ ದುಡ್ಡು ಕೊಟ್ಟಿವ್ನಿ, ಜನ ಗೊತ್ತಾಗದ ಹೆಂಗೆ? ಅಯ್ಯೋ ನೀನು ಸರಿ ಬಿಡು, ಹೋಗ್ಬೇಕಾಗಿತ್ತು ತಿಥಿಗೆ, ಹೋಗ್ಬಿಟ್ಟು ಓಡಾಡ್ಕೊಂಡು ಮಾಡಿವೆ. ಸುಮ್ಮನೆ ದುಡ್ಡು ಕೊಟ್ಟು ಕಳ್ಸ್ಬಿಟ್ರೆ ಅವ್ರೇನು ಯಾಕೆ ಹೇಳಕ್ ಹೋದರು? ಸಿಕ್ಕಿದ ಲಾಟ್ರಿ ಅನ್ಕೊಂಡು ಮಡಿಕೊಂಡವ್ರೆ.
ಒಂದು ಲಕ್ಷ ಅಂದ್ರೆ ತಿಥಿಗೆಲ್ಲ ನಿನ್ನ ಕಾಸು ಆಗದಕ್ಕೆ ತಾಕು. ಅವ್ರೇನು ಕೈಯಿಂದ ಏನು ಹಾಕಿದಾರು? ಅದೇನೋ ಮೂವತ್ತು ಕೆ ಜಿ ಮಟನ್ ತಗೊಂಡಿದ್ರಂತೆ, ಒಂದು ಇಪ್ಪತ್ತೈದು ಮೂವತ್ತು ಕೆ ಜಿ ಚಿಕನ್ ತಗೊಂಡಿದ್ರಂತೆ, ಒಂದು ಇನ್ನೂರು ಮುನ್ನೂರು ಕಡೆ ಐನೂರನೇ ಮೊಟ್ಟೆ ತಗೊಳ್ಳಿ, ಮೀನು ತಗೊಂಡಿದ್ರಂತೆ ಹೊಸಿ ಕಬಾಬ್ಗೆ. ಇಷ್ಟೇ, ಇನ್ನೇನು ಇನ್ನೇನು ತಗೊಂಡಿದ್ದಾರೋ ಆಗದೆ ನಿನ್ನ ದುಡ್ಡಲ್ಲೇ ಕತೆ ಹೇಳು. ಅಲ್ಲ, ಅಷ್ಟೆಲ್ಲ ಕೊಟ್ಟ ಮೇಲೆ ಒಂದು ತಿಥಿ ಕಾರ್ಡ್ಗೆ ಒಂದು ಹೆಸ್ರು ಹಾಕ್ಸಕ್ಕಾಗಲಿಲ್ಲ ಅಂದ್ರೆ ಇವ್ರು ಎಂತಾರಕ್ಕ ಇವರು? ಅಲ್ಲ, ಅದೇನೋ ಕೊಟ್ಟೋಳು ಕೊಡಂಗಿ ಇಸ್ಕೊಂಡವ್ರು ಇರ್ಬೋದ್ರ ನಂಗೆ ಮೆತ್ತಗೆ ಗುಟ್ನರಿ ಏನ್ಕೊಂಡು ಮಲ್ರಂಗ ಆಗ್ಬಿಟ್ರೆ ಅದದ ನೋಡ್ದ ಎಷ್ಟು ಮಟ್ಟ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು. ಅಯ್ಯಪ್ಪ, ಇವತ್ತಿನ ಕಾಲದಲ್ಲಿ ನಿಯತ್ತಿಲ್ಲ ಕಂದ್ಬಿಡಕ ಜನನಲ್ಲಿ ಜನಗಳಲ್ಲಿ ನಿಯತ್ತಿಲ್ಲ. ಅಷ್ಟೆಲ್ಲ ಮಾಡಿದ್ರು ಯಾವ್ದಕ್ಕೆ ಪ್ರಯತ್ನ? ಅಯ್ಯೋ, ನಿಮ್ಗೆ ಅಂತ್ಯವ್ರಿಗೆ ಸಹಾಯ ಮಾಡಕ್ಕೆ ಮನ್ಸು ಬರೋದಲ್ವಾ? ನಾನು ಅಕ್ಕ ಸಹಾಯ ಮಾಡ್ತಿದ್ದಿಲ್ಲ, ಏನೋ ಸತ್ತೋಗನ ಇದ್ದಕ್ಕಿದ್ದಂಗೆ ಬಿಡು. ನಮ್ಮ ಕಡೆಯಿಂದ ಏನೋ ಒಂದು ಸೇರ್ಕೊಳ್ಳಿ, ಹೆಂಗಾರೆ ಅಲ್ಲಿ ಎತ್ತಿಂದ ಹೋದ್ರು ಸುತ್ತಿ ಬಳಸಿ ನಾನು ಟ್ರಬೇಕಲ್ಲ ಅಂದ್ಬಿಟ್ಟು ನಾನು ಕೊಟ್ಟೋಡು ಬಂದರೆ ಒಂದು ಸುಖಗಮನ ಬಯಸುವವರು ಕಾಳಮ್ಮವರು ಅಂತ ಹಾಕ್ಸರ ಒಂದು ಲಕ್ಷಕ್ಕೇನು ಬೆಲೆ ಇಲ್ಬೇಕಂಗಾರೆ. ನಾನು ಪಿ ಎ ಕೈಲಿ ಕೊಟ್ಟು ಕಳಿಸ್ದೆ. ಅಯ್ಯೋ, ನನಗೆ ಹೋಗೋಕೆ ಟೈಮ್ ಇಲ್ವಲ್ಲ, ಇನ್ನು ಕೊಡಲಿಲ್ಲ ಅಂದರೆ ಪಾಪ ಒಂದು ಸಹಾಯ ಮಾಡ್ದಂಗೆ ಆಯ್ತದಲ್ಲ ಕೊಡೋದಾತಾಗೆ ಅನ್ಕೊಂಡು ನಾನು ತೀರ್ಮಾನ ಮಾಡ್ಕೊಂಡು ನಾನು ಒಂದ್ಸಲ ನಾನು ಅರ್ಥ ಮಾಡ್ಕೊಂಡು ನಾನು ಕೊಟ್ನಲ್ಲ. ಈ ಗುರ್ಸಟ್ಟಿರೋ ಲೋಪರ್ ನನ್ನ ಮಕ್ಕಳು ಒಂದು ತಿಥಿಗೆ ಒಂದು ಹೆಸರು ಹಾಕ್ಸಕ್ಕೆ ಆಗಿಲ್ವಲ್ಲ ಇವರು. ಹಾಂ, ಕೊಟ್ಟೇನಕ್ಕ ಪ್ರಯತ್ನ, ಕೊಟ್ಟೇನು ಪ್ರಯತ್ನ? ಈಗ ನೀನು ಕೊಟ್ಟು ಆಯ್ತು, ಅವ್ರು ತಿಂದು ಆಯ್ತು, ತೆಗು ಆಯ್ತು, ಎಲ್ಲವ ಎರಡು ಮೂರು ಕೆಲ ಹೋಗು ಆಯ್ತು. ಸುಮ್ಮನಿರು, ಈಗ ಯಾಕ ಸುದ್ದಿ ಅಲ್ಲವ, ಸುಮ್ಮನಿರ್ಕೊಳಕತ್ತಾಗೆ. ನಾನು ಅವ್ಳು ಮಾಡಿದ ಜಯ ಮಾಡಿದ ಅನ್ಯಾಯಕ್ಕೆ, ಅವ್ಳು ಸೊಸೆರ್ ಮಾಡಿದ ಅನ್ಯಾಯಕ್ಕೆ ಅಕ್ಕ ನಿಜವಾಗ್ಲೂ ಹೇಳ್ತೀನಿ ಕೇಳ್ಕೊ, ನಿಜವಾಗ್ಲೂ ನಾನು ಇನ್ಯಾವತ್ತೂ ಅವ್ರ ಮಕನೇ ನೋಡ್ಬಿಡ್ದಾಗಿತ್ತು. ಅಂಥದ್ರಲ್ಲಿ ನಾನು ಹೋಗಿ ಇಷ್ಟೆಲ್ಲ ಮಾಡಿನಿಲ್ಲ, ಜೈನ್ಗೆ ನಿಯತ್ ಬೇಡವ ಅವಳಿಗೆ? ನಿಯತ್ತಿಲ್ಲ ನಾಯಿ. ನನ್ನ ದುಡ್ಡಲ್ಲಿ sofa set, washing machine, fridge, T V ಎಲ್ಲ ತಗೊಂಡು ತಿನ್ ತಿನ್ನಕ್ಕೆ ತೇಗಕ್ಕೆಲ್ಲ ನಾನು ದುಡ್ಡು ಬೇಕು, ನನ್ನ ಹೆಸರು ಹಾಕ್ಸಕ್ಕಾಗಿತ್ತಿಲ್ವಾ? ಅಕ್ಕ ಅದೇ ಕಂಗಂದಿಯೇ ಅವ್ರು ಸೊಸೆಯರು ಅದು ಯಾವ್ದವ್ರ ಅಪ್ಪನ ಮನೇಲಿ ಆಸ್ತಿ ಮಾರದ್ರಂತ ಅದ್ರಲ್ಲಂತಲ್ಲ ಇಪ್ಪತ್ತು ಲಕ್ಷ ದುಡ್ಡು ಬಂದಿದ್ದು. ನೀ ನೋಡ್ರಿ ಹಿಂಗಂತಿ, ಅವ್ರು ನೋಡ್ರಿ ಹಂಗಂತಾರೆ, ಯಾವ್ದು ನಂಬೋದು ಯಾವ್ದು ಬಿಡೋದಕ್ಕ? ನನಗೇನೋ ನಿನ್ನ ಮೇಲೆ ಸುಳ್ಳು ಅನ್ಸದಪ್ಪ. ಕಣವ, ನಿನ್ನ ಪ್ರಾಣ ಸ್ನೇಹಿತೆ ಅಲ್ವಾ ಅವಳು ಜಯ? ಅದಕ್ಕೆ ಅದಕ್ಕೆ ನಿನ್ಗೆ ಹಂಗ ಅನಿಸ್ತದೆ. ನನ್ನ ಮಕ್ಳಾನೆಗೂ ನಿಜ ಕನಕ, ನಾನು ದುಡ್ಡ ತಿಂದಿರೋದು ನಿಜವೇ. ಮೈಸೂರಲ್ಲಿ ಇದ್ರಲ್ಲಾಗ ಇಬ್ಬರು ಸೊಸೆರ್ ಕೈಲಿ ಇಪ್ಪತ್ತು ಲಕ್ಷ ದುಡ್ಡು ಕೊಟ್ಟು ಬಂದೆ. ನಿಮ್ಮ ಅತ್ತೆ ಅರ್ಜಿ ಹಾಕ್ತಂಗೆ ಅರ್ಜಿ ವಾಪಸ್ ತಗ್ಸ್ರವ, ಇನ್ನೂ ಕೊಡ್ತೀನಿ ಅಂತ ಅಂದಿದ್ದೆ ನಾನು, ಗೊತ್ತಾ? ಮುಂಡರು ಅರ್ಜಿನೂ ತೆಗಿಸ್ನಿಲ್ಲ, ವಾಪಸ್ ದುಡ್ಡು ಕೊಡ್ನಿಲ್ಲ, ಮೋಸ ಮಾಡಿದ್ರು ಕನಕ ನನ್ಗೆ ಇಸ್ಕೊಬಿಟ್ಟು ಲೋಪರ್ ಮುಂಡರು. ಹೋದ್ರು ಓಲಿ ತಗಿನ ಏನು ಮಾಡೋದು ಅನ್ಕೊಂಡ ಸುಮ್ಮನದೇ. ಭಗವಂತ ಎತ್ತಿಂದಾರ ದಾರಿ ತೋರ್ ನೀವು ನಮಗೆ. ಹೋಗು, ಪರವಾಗಿಲ್ಲ, ತಿನ್ಕೊಂಡು ತಿಳ್ನೀರು ಕುಡ್ಕೊಂಡು ಅದಕ್ಕೆ ನನ್ನ ಸಾಪ ತಟ್ಟಿ ಅವಳು ಹಳಿನ ಮೈನ್ ತಿನ್ಕೊಂಡವಳು ಅವಳು, ಗೊತ್ತಾ? ಸುಮ್ಮನೆ ಎಲ್ಲ ನಾನು ಎಷ್ಟು ಅಯ್ಯೋ ಅಪ್ಪ ಅನ್ನೋ ಅದೆಲ್ಲ ತಟ್ಟದೆ ಅವಳಿಗೆ. ಎತ್ತಿಲ್ ಮುಂಡೆವು ಒಂದು ಒಂದು ತಿಥಿ ಕಾರ್ಡ್ಗೊಂದು ಹೆಸರು ಹಾಕ್ಸಕ್ಕೆ ಯೋಗ್ಯತೆ ಇಲ್ಲ. ಆ ಇಲ್ಲ ಏನಾರು ಒಂಚೂರು ಪ್ರಸಾದನಾರೇ ಆ ತಿಥಿಗೆ ಮಾಡಿರ್ತಾನೆ ಚಕ್ಲಿ ನುಪ್ಪಿಟ್ಟು ಕೊಡ್ಬಳೆ ಕಜಾಯ ವಡೆ ಒಬ್ಬಿಟ್ಟು ಅಂತ ಏನಾರು ಒಂಚೂರು ಕೊಟ್ಟು ಕಳ್ಸ್ಬಿಡ್ತಕ್ಕ ನಿನ್ ಕೈಲಾರು ಕೊಟ್ಟು ಕಳ್ಸೋರ. ಸುದ್ದಿನೇ ಎತ್ತಿಲ್ಲ ಕಣ್ಕಳಕ, ನಾನೇನು ಸುಮ್ಮನೆ ಅಲ್ಲ, ನಾನು ನಿಜನೇ ಹೇಳ್ತಾ ಇರೋದು. ನೀನು ಸುದ್ದಿ ಎತ್ತಿಲ್ಲ, ನೀನು ದುಡ್ಡು ಕೊಟ್ಟಿರೋದು ನನಗೆ ಗೊತ್ತಿಲ್ಲ ಕಣವ, ಹೇಳೋ ತಾನೇ ಗೊತ್ತದದು. ನೀನು ಯಾವ ನಾಯಿ ಅಂತವ್ರನ್ನೆಲ್ಲ ಅನ್ಕೊಂಡರು, ನಿನ್ಗೇನೋ ದುಡ್ಡು ಹೆಚ್ಚಾಗದಂತ ಕುಣಿದ್ರೆ ನೀನು ಹ್ಞೂ ನಿನಗೆ ಅಂತ್ಯರ ಸರಿ ಕತ್ತಾಕು ಅಲ್ಲಕಂಚನಕ ನೋಡಕ ನೋಡಿ ಎಷ್ಟು ಮಟ್ಟ ಬುದ್ಧಿ ಕಲ್ತವ್ರೆ ಅಂದ್ಬಿಟ್ಟು. ಆ ಇವಳನ್ನ ಅಯ್ಯೋ ಅಂದ್ರೆ ಆರು ತಿಂಗಳು ಆಯ್ಸ್ ಕಮ್ಮಿ, ಅವಳು ಒಂಚೂರು ಅರ್ಜಿ ವಾಪಸ್ ತಗೊಬಿಟ್ಟಿದ್ರೆ ಎಲೆಕ್ಷನಲ್ಲಿ ಗೆದ್ಬಿಡೋನ್ ಕನಕ ನಾನು. ಓಲಿ ಇಷ್ಟೆಲ್ಲ ಮಾಡೋರು ಸಿಕ್ಕಿಲ್ಲ ಅಂದ್ಬಿಟ್ಟು ನಾನು ಒಂದು ಲಕ್ಷ ಅವಳು ಅಳಿ ಮೈ ಸತ್ನ ಅಂತ ಕೊಟ್ನಲ್ಲ, ಒಂಚೂರಾರು ನೀಯತ್ ಬೇಡವಾ ಮನ್ಸನ್ಗೆ? ನೀಯತ್ತಿಲ್ ನಾಯಿಗಳು. ಅಯ್ಯೋ ಸಿಕ್ಕಿಲ್ಲ ಸುಮ್ಮನೆ ಇರ್ತಗೆ. ಈಗ ಕೊಟ್ಟು ಆಯ್ತು, ತಿಥಿನೂ ಆಯ್ತು, ಇನ್ಯಾಕೆ ಬಿಡ್ಕೊಂಡು ಬಾಯ ಸುಮ್ಮ ಮಾಡ್ಕೊಳಕ ನಿನ್ನ ಬಂಗಾರ ನೀನು ನೋಡೋಗು. ನಾನು ಸುಮ್ಮನಿರೋ ಮಗಳೆಲ್ಲ ಕೇಳ್ತೀನಿ, ಯಾಕೆ ತಿಥಿ ಕಾರ್ಡ್ಗೆ ನೀವು ಹೆಸರು ಹಾಕ್ಸಿಲ್ಲ ಕೊಡಿ, ಇಲ್ಲ ನಾನು ಒಂದು ಲಕ್ಷ ದುಡ್ಡ ಇಲ್ಲಾಂದ್ರೆ ನಾನು ತಿಥಿ ಕಾರ್ಡ ತಿರ್ಗಾ ತಿಥಿ ಮಾಡಿ ಅಂತೀನಿ. ಸುಮ್ಮನೆ ಬಿಡಕ್ಕಿಲ್ಲ ನಾನು. ಕಾರ್ಡ್ ಹೊಡೆದ್ಬಿಟ್ಟು ಎಲ್ಲರಿಗೂ ಹಂಚಿ ಅಂತೀನಿ. ಆ ಎರಡು ಎರಡು ಸತಿ ತಿಥಿ ಮಾಡೋದಕ್ಕ ಇದಕ್ಕೆ ಕಂಗಡಿಯ ನೀನು? ಅದು ನಾನು ಗೊತ್ತಿಲ್ಲ ಕನಕ. ನನಗೆ ನಾನು ಬಾಯ್ ಬಿಟ್ಟು ಹೇಳ್ಬೇಡ್ದು, ಅವರೇ ಅರ್ಥಕತ್ತಾರೆ ಅನ್ಕಂಡೆ. ಈಗ ಒಂದು ಒಂದು ಫಂಕ್ಷನ್ ಕಾಸು ಕೊಡ್ತೀವಿ, ಅವ್ರು ನಮ್ಮ ಹೆಸರು ಹಾಕ್ಸಕ್ಕಿಲ್ವ? ಹಂಗೆ ತಿಥಿ ಕಾರ್ಡ್ ನನ್ನ ಹೆಸರು ಹಾಕ್ಸ್ಬೇಕಾಗಿತ್ತು ಕನಕ. ಅಯ್ಯೋ, ಅದೇನು ಚೆನ್ನಾಗಿ ತಿಥಿ ಕಾರ್ಡ್ಗೆ ಹೆಸರು ಹಾಕ್ಸ್ಕೊಂಡ್ರೆ ಅದೇನು ದೊಡ್ಡ ವಿಷಯವಾದತ್ತು. ಸುಮ್ ಕುತ್ಕೋ. ಅದೇಕೆ ತಿಥಿ ಕಾರ್ಡ್ ನಿನ್ನ ಹೆಸರು ಏನು ಮಾಡಕ್ಕ? ಏನಾರೇ ಅಲ್ಲಿ ಕನಕ, ನನಗೆ ಗೌರವ ಕೊಟ್ಟಿದ್ದಿಲ್ಲಕ್ಕ. ಒಂದು ಲಕ್ಷ ದುಡ್ಡು ಕೊಟ್ಟನಲ್ಲ ನಾನು. ಗೌರವ ಕೊಟ್ರೆ ಓ ಮೆತ್ ಮೆತ್ಕೆ ತಿನ್ಕೊಬಿಟ್ಟು ಓ ಕಾಳಿ ಕೊಟ್ಲು ಅಂತ ಯಾರಿಗೂ ಗೊತ್ತಾಗಬೇಡ್ದು. ಪುಕ್ಸಟ್ಟೆ ತಿಥಿನೂ ಆಗ್ಬೇಕು ನೋಡಿ ಎಷ್ಟು ಮಟ್ಕದೆ ಅಂದ್ಬಿಟ್ಟು. ನಾನು ಸುಮ್ಮನೆ ಬಿಡಕಿರ ಫೋನ್ ಮಾಡಿ ಚಂದ ತೊಳಿತೀನಿ ಆ ಗಂಗೆಗೆ. ಅವಳ ಕಲೆ ಕೊಟ್ಟಿರೋದವನು ತಗೊಂಡೋಗಿ ನನ್ನ ಪಿಯೆ. ಅಯ್ಯೋ ಸಿಕ್ಕಿಲ್ಲ ಕಣವ, ನೀವು ಏನಾರು ಮಾಡ್ಕೊಳ್ಳಿ, ನಾನು ಸುದ್ದಿ ಮಾತ್ರ ಬರಬೇಡಿ. ನಿಂದ ಅಮ್ಮ ನಿನ್ನ ಕಾಲ್ ಕಟ್ಕೊತೀನಿ. ಹ್ಞೂ, ಆಮೇಲೆ ಅಕ್ಕ ನಿಜ ಹೇಳ್ತಿದ್ದೀನಿ ನೀನು ಇಪ್ಪತ್ತು ಲಕ್ಷ ದುಡ್ಡ ನಿಜವಾಗ್ಲೂ ಕೊಟ್ಟಿದ್ಯಾ ನೀನು? ನೀನು ಸುಳ್ಳು ಹೇಳ್ತಿರ ತಾನೇ? ಅಲ್ಲ ಕನಕ, ನಾನು ಅಷ್ಟು ಸತಿ ವಿಚಾರಿಸ್ದೆ ಕನಕ. ವಿಚಾರಿಸಿದ್ಕೆ ಅವ್ರ ಅಪ್ಪನ ಮನೆ ಆಸ್ತಿ ಕೊಟ್ಟರು, ಅದನ್ನ ಮಾರ್ಬಿಟ್ಟು ದುಡ್ಡ ತಂದವ್ರೆ ಅಂತ ಅಂದ್ಲು ಜೈ ಅಕ್ಕ. ಅವಳನ್ನ ಅಷ್ಟೊಂದು ನಂಬಿನಿ, ನನ್ ಕೂಡ ಸುಳ್ಳು ಹೇಳಕ್ಕ ಅವಳು. ಜೈ ಅಕ್ಕ, ಜೈ ಅಕ್ಕ ಹೆಂಗ್ ಮೆತ್ಕೆ ಮಾಡ್ತಾಳೆ ಗೊತ್ತಿಲ್ಲ. ಅವಳೆ ಅಂತ ಮಳ್ಳಿ ಏನದ ನಿಮ್ಗೆ ಗೊತ್ತಿಲ್ಲ ಕಣವ. ನಾನು ಗೊತ್ತವಳೆ ಅಂತವಳು ಅಂತ. ಕಂತ್ರಿ ಲವಡಿ ಅವಳು. ಅಂತವಳು ಲವಡಿ ಆಗಿರೋದಕ್ಕೆ ಇಪ್ಪತ್ತು ಲಕ್ಷ ದುಡ್ಡು ಹೊಡ್ಕೊಂಡ್ರು ಎಲ್ಲ ಸೇರ್ಕೊಂಡು ನಂದ ಉದ್ದಾರ ಹಾಕಿರ ಬಿಡು, ಇನ್ನೂ ಹಾಳಾಗ ಹಾಳು ಬಿದ್ದೋಯ್ತಾರೆ ಅದಂಗಾರಲ್ಲಿ. ನಾನು ಹೇಳೋದು ಕನಕ, ಇಷ್ಟೆಲ್ಲ ಆದ್ಮೇಲೂ ಹಾಂ ತಡು ಕೊಟ್ಟವಳೆ. ಅಯ್ಯೋ ನೀಯೇ ತುಳ್ಸ್ಕೊಳತ್ತೆ ಅಂದ್ಬಿಟ್ಟು ತಿಥಿ ಕಾರ್ಡ್ಗೆ ಒಂದು ಹೆಸ್ರು ಹಾಕ್ಸಕ್ಕಾಯ್ತಿಲ್ವ ಕಾರ್ಡು ಹಾಕಕ್ಕಾಯ್ತಿಲ್ವ ಹೇಳು? ಅಯ್ಯೋ ತಿಥಿ ಕಾರ್ಡ್ಗೆ ಏನು ಚಂದವಲ್ಲ ಯಾಕದು? ಸುಮ್ ಕುತ್ಕೋ. ಏನು ನಿನ್ ಗಂಡ ಸತ್ತೋಗಿದ್ದಾನ ತಿಥಿ ಕಾರ್ಡ್ ನಿನ್ನ ಹೆಸ್ರು ಹಾಕ್ಸಕ್ಕೆ? ಅಯ್ ಅಲ್ಲಿ ಮದ್ವೆ ಕಾರ್ಡ್ ಹಾಕೋದು ಸುಖಗಮನ ಬಯಸುವವರು ಅಂತ ಹಾಕಕ್ಕೆ ಎಲ್ಲಾರು ಒಂದು ಮೂಲೆ ಸೇರ್ಸರಕ ನನ್ನ ಹೆಸ್ರ. ಎಲ್ಲಾರು ಒಂದು ಮೂಲೆ ಸೇರ್ಸ್ಬೇಕಾಗಿತ್ತು. ಇಲ್ಲ ಒಂದು ಲಕ್ಷ ದುಡ್ಡಕ್ಕೂ ದಾನ ಮಾಡಿದ್ದಾರೆ ಕಾಳಮ್ಮವರು ಅಂತ ಎಲ್ಲ ಒಂದು ಬರ್ಸ್ಬೇಕಾಗಿತ್ತು. ಸರಿ ಬಿಡು, ಆಯ್ತು, ಏನಾರು ಮಾಡ್ಕೋಕ್ ಸುಮ್ಮನೆ. ನೀನು ಕುಟ್ ಮಾತಾಡೋರಿಗೆ ಹುಚ್ಚು ಬೆಪ್ಪು ಎಲ್ಲ ಒಟ್ಟೊಟ್ಟಿಗೆ ಬಂದ್ಬಿಡ್ತದೆ. ಹೇಳಿದ್ರೆ ಅರ್ಥ ಮಾಡ್ಕೋಬೇಕು ಅನ್ಕೊಳಕ. ಏನು ಮಾಡಕ? ತಿಥಿ ಕಾರ್ಡ್ ನಿನ್ನ ಹೆಸರು ಒಳ್ಳೆ ದಡ್ ದಡ್ಗಾರ್ತಿಯಲ್ಲ ಕಳಕ ನೀನು. ಅಡ್ಡಿನೂ ಅಲ್ಲ ಜಾಣೆನೂ ಅಲ್ಲ ಕನಕ. ಇದನ್ನ ನಾನಂತೂ ಸುಮ್ಮನೆ ಬಿಡಕ್ಕಿಲ್ಲ ನಾನು. ಮುಗಿತೀನಿ, ಫೋನ್ ಮಾಡಿ ಎಲ್ರಿಗೂ ಕೊಡಿ ನನ್ನ ದುಡ್ಡು ಅಂತ ಇಸ್ಕೊತೀನಿ ಸುಮ್ಕೆ ವಾಪಸ್ಸು. ಅಯ್ಯೋ ಏನಾರು ಮಾಡ್ಕೊ, ನನ್ನ ಹೆಸರಂತೂ ನಾ ಚೆನ್ನಾಗಿ ಹೇಳುದು ಅಂತ ಅನ್ಗಿನ್ಬಿಟ್ಟೆ. ಮೇಲೆ ನಿನ್ನ ಸುದ್ದಿ ಯಾಕೆ ಹೇಳಕ್ ಹೋಗನೆ? ಹೇಳಕ್ಕಿರಕ ಹೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.